ಇದ್ದ ರಾಮ ಜೂನಿಯರ್ಸ್ ಆಮೇಲೆ ಒಂದು ಮೂವಿ ಮಾಡಿದೆ ಆಮೇಲೆ ಸೀರಿಯಲ್ ಬಂದೆ ಸೀತಾರಾಮಗೆ ಎಲ್ಲ ಕೆಲಸ ನೀನೇ ಮಾಡ್ತೀಯಾ ನಾನು ಬಿಟ್ರೆ ನಿನಗೆ ಯಾರು ಹೆಲ್ಪ್ ಮಾಡ್ತಾರೆ ಹೇಳು ಡಾನ್ಸ್ ನಂಗೆ ತುಂಬ ಇಷ್ಟ ಸೊ ಫಸ್ಟ್ ಟೈಮ್ ನಾನು ಡ್ಯಾನ್ಸ್ ಕಳ್ದಾಗ ನಂಗೆ ತುಂಬ ಹೆದರಿಕೆ ಆಗಿತ್ತು ಬೀಟಿಂಗ್ ಡೇಸ್ ಕಾಲೇಜ್ ಮಾತೃಭಾಷೆ ಬಿಟ್ಟೋರು ಮೂರು ಬಿಟ್ಟೋರಿಗಿಂತ ಮೂರು ದರು ಏನೋ ಹಂಗರೊಟ್ಟ ನೀವು ಸಕ್ಕತ್ತಾಗಿ ಮನೆಯಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಓದ್ತೀವಿ ಅನ್ಸುತ್ತಲ್ಲ ನಾಗಿ ಸ್ನಾಗಿ ಮಾಡ್ತೀನಿ ಟೂ ಮಿನಿಟ್ ಸ್ನಾಗಿ ಸೊ ಎಷ್ಟು ಈಸಿ ಸಿಹಿ ಗಾಳಿ ಸಿಹಿ ಗಾಳಿ ಸಹಿ ಹಾಕಿದೆ ಮನಸ್ಸಿನಲ್ಲಿ ಬರಿ ಇಷ್ಟೆಲ್ಲ ನೀನು ಪಟ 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 ಮಾತಾಡ್ತೀಯಲ್ಲ ಹೇಗದು ಹಂಗೆ ಸರ್ ದೇವರು ಕೊಟ್ಟಂತ ವಾಯ್ಸ್ ಅದು ನಾಡಿಗೊಂದು ಸವಿ ಮಾತು ಕಲಿಸುವ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಮಂಜುನಾಥ್ ಮದಿಹಳ್ಳಿ ಪ್ರಿಯ ವೀಕ್ಷಕರೇ ದೂರದ ನೇಪಾಳದ ಗೀತಾ ಎಂಬ ಹೆಣ್ಮಗಳು ಕೇಶವ ಎಂಬ ವ್ಯಕ್ತಿಯನ್ನು ಮದುವೆ ಮಾಡಿಕೊಂಡು ಕರ್ನಾಟಕಕ್ಕೆ ಬರ್ತಾಳೆ ಏನೋ ಒಂದು ಬದುಕನ್ನು ಕಟ್ಕೋಬೇಕು ತನ್ನ ಎರಡು ಮಕ್ಕಳೊಟ್ಟಿಗೆ ಗಂಡನ ಜೊತೆಗೆ ಚೆನ್ನಾಗಿ ದುಡಿದು ಸಂಪಾದನೆ ಮಾಡಿ ಒಳ್ಳೆ ಜೀವನ ನಡೆಸಬೇಕು ಅಂತ ಪ್ರಯತ್ನ ಪಟ್ಟು ನೇಪಾಳದಿಂದ ಕರ್ನಾಟಕಕ್ಕೆ ಬರ್ತಾರೆ ಆದರೆ ಇಲ್ಲಿ ಬಂದ ಮೇಲೆ ಅವಳಿಗೆ ಗೊತ್ತಾಗುತ್ತೆ ಅವಳ ಗಂಡ ಒಬ್ಬ ಕ್ರೂರ ವ್ಯಕ್ತಿತ್ವದ ಮನುಷ್ಯ ಅಂತ ಸಾಕಷ್ಟು ಕನಸುಗಳನ್ನು ಕಟ್ಕೊಂಡು ಕರ್ನಾಟಕಕ್ಕೆ ಬಂದು ಆ ಹೆಣ್ಣು ಮಗಳು ಗಂಡನ ಕೋಪಕ್ಕೆ ಸಾಕಷ್ಟು ನೋವನ್ನು ಅನುಭವಿಸಿ ಕುಡಿದು ಬಂದು ಅವಳ ಮೇಲೆ ಹಲ್ಲೆ ಮಾಡೋದು ಅಲ್ಲದೆ ಮಕ್ಕಳನ್ನು ಬೆಂಕಿ ಹಚ್ಚಿ ಸೂಟ್ ಹಾಕ್ತೀನಿ ಇಲ್ಲ ಆ ಮಕ್ಕಳನ್ನು ಮಾರಾಟ ಮಾಡ್ತೀನಿ ಅಂತ ಅವಳ ಮೇಲೆ ದಬ್ಬಾಳಿಕೆ ಮಾಡ್ತಾನೆ ಆದರೆ ಅಕ್ಕಪಕ್ಕದವರ ಒಂದು ಬೆಂಬಲದಿಂದ ಅವನನ್ನು ಮೆಟ್ಟಿ ನಿಂತು ಇವತ್ತು ಆ ಹೆಣ್ಣು ಮಗಳು ತನ್ನ ಎರಡು ಮಕ್ಕಳೊಟ್ಟಿಗೆ ಕರ್ನಾಟಕದಲ್ಲಿ ಒಂದು ಜೀವನವನ್ನು ಕಟ್ಕೊಂಡು ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ಬದುಕ್ತಾ ಇದ್ದಾರೆ ಇವತ್ತು ಆ ಹೆಣ್ಣು ಮಗಳು ಮತ್ತು ಅವಳ ಮಗಳನ್ನು ನಾನು ನಿಮಗೆ ಇಂಟ್ರಡಕ್ಷನ್ ಮಾಡಿಸ್ತಾ ಇದ್ದೀನಿ ಆ ಹೆಣ್ಣು ಮಗಳ ಹೆಸರು ಗೀತಾ ಮತ್ತು ಆ ಮಗಳ ಹೆಸರು ಇವತ್ತು ಸಿಕ್ಕಾಪಟ್ಟೆ ಮನೆ ಮನೆಗೂ ಕರ್ನಾಟಕ ರಾಜ್ಯದ ಮನೆ ಮನೆಯಲ್ಲೂ ರಾರಾಜಿಸ್ತಿರೋ ಆ ಹೆಣ್ಣು ಮಗುವಿನ ಹೆಸರು ರೀತು ಸಿಂಗ್ ಆದರೆ ಅವಳನ್ನು ಕರ್ನಾಟಕದ ಜನ ಗುರುತಿಸ್ತಾ ಇರೋದು ಸಿಹಿ ಅನ್ನೋ ಹೆಸರಲ್ಲಿ ಬನ್ನಿ ನಿಮಗೆ ಅವರನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ ಅವರು ಗೀತಾ ಅಂತ ಇವಳು ಸಿಹಿ ಅಂತ ನಿಮಗೆ ಆತ್ಮೀಯವಾದ ಸ್ವಾಗತ ಸಿಹಿ ಹೇಗಿದೆಯಮ್ಮ ನಾನ್ ಸೂಪರ್ ಸೊ ಇಲ್ಲ ಸರ್ ಸಿಹಿನಾ ಇಲ್ಲ ರಿಯಲ್ ನೇಮ್ ರೀತು ಹಾ ಮತ್ತೆ ನನಗೆ ಇಷ್ಟ ಆಗಿರೋ ನೇಮ್ ಪೆಟ್ ನೇಮ್ ರಿದಿಮಾ ನನಗೆ ಇಷ್ಟ ರಿದಿಮಾ ಸಿಹಿ ಅಂತ ಹೇಗೆ ಬಂತು ನಿನಗೆ ಸಿಹಿ ಅಂದ್ರೆ ಹೆಂಗೆ ಅಂದ್ರೆ ಸೀರಿಯಲ್ ಅಲ್ಲಿ ನನ್ನ ಕ್ಯಾರೆಕ್ಟರ್ ಸಿಹಿ ಓಕೆ ನನಗೆ ಶುಗರ್ ಇರುತ್ತೆ ಹ್ಮ್ ಓ ಶುಗರ್ ಸೋ ಏನಾಗುತ್ತೆ ಅಂದ್ರೆ ನಾನು ಶುಗರ್ ತಿನ್ನೋಂಗಿಲ್ಲ ಅದಕ್ಕೆ ಸಿಹಿ ಅಂತ ಇಟ್ಟಿದ್ದೆ ಓಕೆ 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 ನೀನು ಫಸ್ಟ್ ಮಾಡಿದ ಕಾರ್ಯಕ್ರಮ ಯಾವುದು ನಾನು ಮಾಡಿದ್ದ ರಾಮ ಜೂನಿಯರ್ಸ್ ಡ್ರಾಮಾ ಜೂನಿಯರ್ಸ್ ಆದಮೇಲೆ ನಮ್ಮನೆ ಇವ್ರಾಣಿ ಕಲರ್ಸ್ ಕನ್ನಡದಲ್ಲಿ ಆಮೇಲೆ ಒಂದು ಮೂವಿ ಮಾಡಿದೆ ಆಮೇಲೆ ಸೀರಿಯಲ್ ಬಂದೆ ಸೀತಾರಾಮ್ ನಾನು ಎರಡೇ ಮಾಡ್ತಾ ಇರೋದು ಮಾಡ್ತಾ ಇದ್ದೀನಿ ಈಗ ಮುಂಚೆ ಎಡ್ ಮಾಡ್ತಾ ಇದ್ದೆ ಅದು ನಮ್ಮನೆ ಇವ್ರಾಣಿ ಮತ್ತೆ ಇದು ಓಕೆ ಅದು ಮುಗ್ದಿತ್ತು ಇದು ಮಾಡ್ತಾ ಇದ್ದೀನಿ ಈಗ ರಿಯಾಲಿಟಿ ಶೋ ರಿಯಾಲಿಟಿ ಶೋ ಜಿ ಎಂಟರ್ಟೈನರ್ಸ್ ಡಿ ಕೆ ಡಿ ಮಾಡ್ತಾ ಇದೀನಿ ಎರಡು ಹೌದಾ ಸಿನಿಮಾದಲ್ಲಿ ಸಿನಿಮಾದಲ್ಲಿ ಒಂದು ಮೂವಿ ಮಾಡ್ತಾ ಇದೀನಿ ಇನ್ನೊಂದು ಮೂವಿ ಮಾಡ್ತಾ ಇದೆ ಅದು ಮುಗಿತು ಅಮುಲ್ ಅಮುಲ್ ಬೇಬಿ ಅಂತ ಅದು ಮೂವಿ ಮುಗಿತು ಈ ಮೂವಿ ನೇಮ್ ಅಂದ್ರೆ ಈಗ ಮಾಡ್ತಾ ಇರೋದು ವಹಾಗ್ರ ಅದಿನ್ನು ನೇಮ್ ಫಿಕ್ಸ್ ಆಗಿಲ್ಲ ಈಗ ಎಷ್ಟು ಸಿನಿಮಾ ಕಂಪ್ಲೀಟ್ ಆಗಿದೆ ನಿಂದು ನಂದ ತುಂಬಾ ಕಂಪ್ಲೀಟ್ ಆಗಿಲ್ಲ ಒಂದು ಮೂವಿ ಕಂಪ್ಲೀಟ್ ಆಗಿದೆ ಇನ್ನ ನಾನು ಮಮ್ಮಿ ಎಲ್ಲ ಹೋಗ್ಬಿಟ್ಟು ಅಲ್ಲೂ ಡೇಟ್ಸ್ ಕೇಳ್ತಾ ಇದ್ದಾರೆ ಒಂದು ಮೂವಿಗೆ ಎಸ್ ಓಕೆ ನೀನು ಸ್ಕೂಲ್ ಹೋಗ್ತೀಯಾ ಹೋಗ್ತೀನಿ ಯಾ ಸ್ಕೂಲ್ ಪ್ರಾರ್ಥನಾ ಹಾ ನೆನೆ ಹೋಗಿದೆ ಹೌದಾ ಎಸ್ ಯಾವ ಸ್ಟ್ಯಾಂಡರ್ಡ್ ನೀನು ನಾನ ಫಸ್ಟ್ ಸ್ಟ್ಯಾಂಡರ್ಡ್ ಫಸ್ಟ್ ಸ್ಟ್ಯಾಂಡರ್ಡ್ ಶೂಟಿಂಗ್ ಎಷ್ಟು ಹೋಗ್ತೀಯಾ ಬೆಳಿಗ್ಗೆ ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್

ಶೂಟಿಂಗ್ ಮುಗಿಸ್ಕೊಂಡು ಎಷ್ಟು ಗಂಟೆಗೆ ಮನೆಗೆ ಮನೆಗೆ ಹತ್ತು ಗಂಟೆ ಆಗುತ್ತೆ ಕ್ಲಾಕ್ ಆಗುತ್ತೆ ಅದನ್ನ ಹೋಮ್ ವರ್ಕ್ ಮಾಡೋದು ಯಾವಾಗ ಹೋಮ್ ವರ್ಕ್ ಅಸ ಬೆಳಿಗ್ಗೆ ಮಾಡ್ತೀನಿ ಯಾಕಂದ್ರೆ ಬೆಳಿಗ್ಗೆ ನನಗೆ ತುಂಬಾ ತುಂಬಾ ಟೈಮ್ ಸಿಗುತ್ತೆ ಶೂಟ್ ಇರುತ್ತೆ ನಾನು ಸ್ನಾನ ಫ್ರೆಶ್ ಅಪ್ ಆಗಬೇಕು ಸ್ನಾನ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಹೇರ್ ಸ್ಟೈಲ್ ಮಾಡಿಕೊಂಡು ವರ್ಕ್ ಮಾಡಬೇಕು ಮಾಡ್ತಿಯಾ ಅದನ್ನು ತೊಗೊಂಡೋಗಿ ಮ್ಯಾಮ್ಗೆ ತೋರಿಸ್ತೀಯಾ ಏನಂತಾರೆ ಮ್ಯಾಮು ಮ್ಯಾಮು ಏನು ಅನ್ನಲ್ಲ ಹ್ಞೂ ಸ್ಟಾರ್ ಕೊಟ್ಟು ಅಷ್ಟೇ ಕೊಡ್ತಾರೆ ಅಷ್ಟು ಚೆನ್ನಾಗಿ ಮಾಡಿದ್ದೀಯ ನೀನು ಓಕೆ ಈಗ ನಿನಗೆ ಈ ಶೂ ಇದು ಸೀರಿಯಲಲ್ಲಿ ರಿಯಾಲಿಟಿ ಅಲ್ಲಿ ಈಗ ನೀನು ಮಾಡ್ತಾ ಇದೆಯಲ್ಲ ಕೆಲಸ ನಿಮಗೆ ಹೇಗೆ ಇದರಲ್ಲಿ ಆಸಕ್ತಿ ಬಂದಿದ್ದು ಇಂಟ್ರೆಸ್ಟ್ ಬಂದಿದೆ ಹೇಗೆ ಹೀಗೆ ಬಂದಿರಲಿಲ್ಲ ಡಾನ್ಸ್ ಕರ್ನಾಟಕ ಅಂತ ಮಾಡ್ತಿದ್ದೆ ಆಗ ಫಸ್ಟಿ ಹೋದಾಗ ಚ ಮಾಡಲೇಬೇಕಾ ನಾನು ಅನಿಸ್ತನಿಸ್ತು ಮತ್ತೆ ಹೋಗ್ತಾ ಹೋಗ್ತಾ ತುಂಬ ಎಂಜಾಯ್ಮೆಂಟ್ ಆಯಿತು ನನ್ನ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು ನನಗೆ ಪುಟ್ಟಕ್ಕನ ಮಕ್ಕಳು ಕಂಠಿ ಸರ್ ಇದ್ದಾರಲ್ವಾ ಅವರು ಸಿಕ್ಕಿದ್ರು ತುಂಬ ಜನ ನನಗೆ ಡ್ರಾಮಾ ಜೂನಿಯರ್ಸಲ್ಲಿ ಅವಕಾಶ ಹೇಗೆ ಸಿಕ್ತು ಫಸ್ಟು ಫಸ್ಟ್ ಅಂದ್ರೆ ನಮ್ಮ ಅಂಕಲ್ ಇದ್ದಾರಲ್ವಾ ಅವ್ರು ನನಗೆ ಹೆಲ್ಪ್ ಮಾಡಿದ್ರು ಏನ್ ನಿಮ್ಮ ಅಂಕಲ್ ಹೆಸರು ವಿಶ್ವನಾಥ್ ಓಹೋ ಅವ್ರು ತ್ರೂ ನಿಮಗೆ ಅವಕಾಶ ಸಿಕ್ತು ಅವರೇ ಅಂದರೆ ಅವರೇ ಅವ್ರಿಗೆ ಇದು ಈ ಬಗ್ಗೆ ಈ ವಿಷಯದ ಬಗ್ಗೆ ಫೋನ್ ಬಂತು ಓಕೆ ಸೊ ಅವ್ರು ನನಗೆ ಹೇಳಿದ್ರು ನನ್ ನಾನು ಅಮ್ಮನ್ಗೆ ಹೇಳಿದೆ ಅಮ್ಮ ಒಪ್ಪಿದ್ರು ನಾನು ಅಂಕಲ್ಗೆ ಹೇಳಿದ್ರೆ ಅಮ್ಮ ಒಪ್ಪಿದ್ರು ಅಂತ ಓಕೆ ಸೊ ಫಸ್ಟ್ ಟೈಮ್ ನೀನು ಹೋದಲ್ಲ ಆಡಿಷನ್ಗೆ ನನಗೆ ಕ್ಯಾಮ್ರಾ ಫೇಸ್ ಮಾಡೋಕ್ಕೆ ಏನು ಇರಲಿಲ್ಲ ಸರ್ ನನಗೆ ಕಾನ್ಫಿಡೆನ್ಸ್ ಇರುತ್ತೆ ಆವಾಗಲೂ ನಾವು ಹೆದರಿಕೆಯಿಂದ ಮಾಡಬಾರದು ಗೆಲ್ತೀವಿ ಅಂತ ಹೇಳಿಬಿಟ್ಟೆ ಮಾಡಬೇಕು ಇಷ್ಟು ಕಾನ್ಫಿಡೆನ್ಸ್ ಬರಲಿಕ್ಕೆ ಕಾರಣ ಯಾರು ನಾನೇ ನಿನಗೆ ನೀನೇ ಯಾರು ಹೇಳಿಕೊಡಲಿಲ್ಲ ಎಸ್ ಅಷ್ಟು ಧೈರ್ಯ ಬಂದ್ಬಿಡುತ್ತೆ ನನಗೆ ಹ್ಞೂ ನಿಮಗೆ ಡಾನ್ಸ್ ಮೊದಲು ಚಿಕ್ಕ ವಯಸ್ಸಲ್ಲಿ ತ್ರೀ ಅವರ್ಸ್ ಇದ್ದಾಗ ನಾನು ಡಾನ್ಸ್ ಮಾಡ್ತಿದ್ದೆ ಡಾನ್ಸ್ ನಂಗೆ ತುಂಬ ಇಷ್ಟ ಸೊ ಫಸ್ಟ್ ಟೈಮ್ ನಾನು ಡ್ಯಾನ್ಸ್ ಕೂದಾಗ ನಂಗೆ ತುಂಬ ಹೆದರಿಕೆ ಆಗಿತ್ತು ಅದೇ ಈ ಥರ ಫೀಲ್ ಇತ್ತು ಆದರೂ ನಾನು ಮಾಡಿದೆ ಆಮೇಲೆ ನಿಮಗೆ ಡ್ರಾಮಾ ಜೂನಿಯರ್ಸಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಎಷ್ಟು ಜನ ಯಾರಿಂದ ಭಯ ಆಗಲಿಲ್ಲ ಇಲ್ಲ ಹ್ಞೂ ಅಲ್ಲಿ ತುಂಬ ಮಕ್ಕಳು ಇದ್ದರು ಅಕ್ ಸಾನ್ನಿಧ್ಯ ಅಕ್ಕ ಖುಷಿ ಅಕ್ಕ ಸಮೃದ್ಧಿ ಭೈರವಿ ಅಕ್ಕ ತುಂಬಾ ಚೆನ್ನಾಗಿತ್ತು ನನಗೆ ಸಪೋರ್ಟ್ ಮಾಡಿದ್ರು ಅವ್ರ ಅಕ್ಕಂದಿರು ಎಲ್ಲರೂ ಅಮ್ಮನೂ ಸಪೋರ್ಟ್ ಮಾಡಿದ್ದಾರೆ ನನ್ನಲ್ಲಿ ಹೌದಾ ಶಾಲೆಗೆ ಮಾತ್ರ ಸರಿಯಾಗಿ ಹೋಗ್ತಾ ಇದ್ದೀಯಾ ಯಸ್ ಓದ್ತಾ ಇದ್ದೀಯಾ ಅದ್ರ ಜೊತೆಗೆ ಶೂಟಿಂಗ್ ಮಾಡ್ತಾಯಿದ್ದೀಯಾ ಒಳ್ಳೆ ಹೆಸರು ಮಾಡ್ತಾಯಿದೀಯಾ ಯಸ್ ಚೆನ್ನಾಗಿ ಓದ್ತಾ ಓದ್ತಿಯಲ್ಲ ಮುಂದೆ ಓದ್ತೀನಿ ನಾನು ಒಂದು ಕೊರಿಯೋಗ್ರಾಫರ್ ಆಗಬೇಕು ಮತ್ತು ಒಂದು ಇಂಜಿ ಇಂಜಿನಿಯರ್ ಮತ್ತು ಒಂದು ದೊಡ್ಡ ಆಫೀಸರ್ ಆಗಬೇಕು ಅಂತ ನನ್ನ ಆಸೆ ಕೊರಿಯೋಗ್ರಾಫರ್ ಆಗಲಿಕ್ಕೆ ಈಗಾಗಲೇ ನೀನು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾ ಇದೆಯಾ ಹ್ಞೂ ಎಷ್ಟು ತಿಂಗಳು ಆಯಿತು ಒಟ್ಟು ತುಂಬ ತಿಂಗಳು ಆಯಿತು ಸರ್ ವೀಕಲ್ಲಿ ಎಷ್ಟು ದಿವಸ ಹೋಗ್ತೀನಿ ಡ್ಯಾನ್ಸ್ ಕ್ಲಾಸಿಗೆ ಡ್ಯಾನ್ಸ್ ಕ್ಲಾಸಿಗೆ ಡೈಲಿ ಎಲ್ಲದಕ್ಕೂ ಹೇಗೆ ಪ್ರಾಮುಖ್ಯತೆ ಕೊಡ್ತಾ ಇದೆ ಓದ್ ಹಾಗೆ ಪ್ರಾಮುಖ್ಯತೆ ಕೊಡಬೇಕು ಆಯ್ತಾ ಚೆನ್ನಾಗಿ ಓದಿದ್ರೆ ಒಳ್ಳೆ ಅಧಿಕಾರಿನೂ ಆಗ್ತೀಯಾ ಡ್ಯಾನ್ಸರ್ ಆಗ್ತೀಯಾ ಸರ್ ನಾನು ಯು ಕೆ ಜಿ ಇದ್ದಾಗ ಸ್ಕೂಲ್ ಹೋಗಕ್ಕೆ ಇಷ್ಟ ಇರಲಿಲ್ಲ ಆದ್ರೂ ಟಾಪ್ ಓಡ್ತಿದ್ದೀನಿ ಹೌದಾ ಎಕ್ಸಾಮ್ ಅಲ್ಲಿ ಟಾಪ್ ಅಂದ್ರೆ ನೀವು ಸಕ್ಕತ್ತಾಗಿ ಮನೆಯಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಓದ್ತೀಯ ಅನ್ಸುತ್ತಲ್ಲ ಓದ್ತೀನಿ ಅಮ್ಮ ಏನಲ್ಲ ಹೇಳ್ಕೊಡ್ತಾರೆ ನಿಮಗೆ ಅಮ್ಮ ಎಲ್ಲ ಹೇಳ್ಕೊಡ್ತಾರೆ ಅಡುಗೆ ಅಡುಗೆ ಮಾತ್ರ ಅಮ್ಮ ಹೇಳ್ಕೊಡ ನಾನೇ ಮಾಡ್ತೀನಿ ಅಡುಗೆ ಮಾಡ್ತೀಯಾ ಏನೇನು ಮಾಡ್ತೀನಿ ಅಡುಗೆ ಸ್ಮೈಲಿ ಪೊಟ್ಯಾಟೊ ಅಮ್ಮ ಹೇಳ್ಕೊಟ್ಟಿದ್ದಾರೆ ಅದನ್ನು ಮಾಡ್ತೀನಿ ಸ್ಮೈಲಿ ಪೊಟಾಟೊ ಈಸಿ ಸರ್ ಒಂದು ಪ್ಯಾನ್ ತಗೋಬೇಕು ಪ್ಯಾನಲ್ಲಿ ಆಯಿಲ್ ಹಾಕ್ಬೇಕು ಆಯಿಲ್ ಹಾಕಿ ಅದು ಬಿಸಿ ಆಗೋ ತನಕ ಕಾಯಿದ ಮೇಲೆ ಸ್ಮೈಲಿ ಪೊಟಾಟೋದು ಕವರ್ ಬರುತ್ತೆ ಅದು ತಗೊಂಡು ಅದರಲ್ಲಿ ಆ ಥರ ಶೇಪ್ ಇರುತ್ತಲ್ವ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಒಂದೊಂದೇ ಹಾಕ್ತಾ ಹಾಕ್ತಾ ಆ ಪ್ಲೇಟಲ್ಲಿ ರೆಡಿ ಆಗೋಯ್ತು ಅಷ್ಟೇ ಮತ್ತೆ ಮಾಡ್ತೀವಿ ಹಾಂ ಮ್ಯಾಗಿ ಮ್ಯಾಗಿ ಮಾಡ್ತೀನಿ ಟೂ ಮಿನಿಟ್ಸ್ ಮ್ಯಾಗೀಸು ಎಷ್ಟು ಈಸಿ ಒಂದು ಬೌಲ್ ತೊಗೋಬೇಕು ಬೌಲಲ್ಲಿ ಪ್ಯಾನ್ ಪ್ಯಾನ್ ತೊಗೊಂಡು ಬೌಲ್ ತೊಗೋಬೇಕು ಬೌಲಲ್ಲಿ ನೀರು ತೊಗೋಬೇಕು ನೀರು ಹಾಕಬೇಕು ಪ್ಯಾನಲ್ಲಿ ಪ್ಯಾನಲ್ಲಿ ಲೈಟರ್ ಆನ್ ಮಾಡಬೇಕು ಎಲ್ಲದಕ್ಕೂ ಮೇನ್ ಓಕೆ ಗ್ಯಾಸ್ ಆನ್ ಮಾಡಿಬಿಟ್ಟು ಅದೆಲ್ಲ ಮಾಡ್ತೀನಿ ಆದಮೇಲೆ ನೀರು ಬಿಸಿ ಆಗೋ ತನಕ ವೆಯ್ಟ್ ಮಾಡ್ತೀನಿ ಓಕೆ ಅಷ್ಟರಲ್ಲಿ ನಾನು ಅಲ್ಲೇನೋ ಫ್ರೂಟ್ಸ್ ಕಟ್ ಮಾಡ್ಕೊಳ್ತೀನಿ ತಿನ್ನೋಕ್ಕೆ ಅಲ್ಲಿ ಅಲ್ಲೇನೋ ನಾನು ವೆಜಿಟೇಬಲ್ ಕಟ್ ಮಾಡ್ತಾ ಇರ್ತೀನಿ ಅಷ್ಟೆ ಅದು ಅದ್ರ ನಾನು ಹಂಗ್ ನೋಡಿದಾಗ ಅದು ಬಿಸಿ ಆಗ್ಬಿಟ್ಟೆ ಇರುತ್ತೆ ಆಮೇಲೆ ಮ್ಯಾಗಿ ಹಾಕಬೇಕು ಮ್ಯಾಗಿದು ಮಸಾಲ ಬರುತ್ತೆ ಅದನ್ನು ಹಾಕಬೇಕು ಹಾಕ್ಬಿಟ್ಟು ಅದನ್ನ ಮಿಕ್ಸ್ ಮಾಡ್ಬೇಕು ಉಪ್ಪು ಹಾಕ್ದೆ ಪರವಾಗಿಲ್ಲ ಉಪ್ಪು ಹಾಕ್ದೆ ಪರವಾಗಿಲ್ಲ ನಾನು ಉಪ್ಪು ಮತ್ತೆ ಲೆಮನ್ ಹಾಕಿಬಿಟ್ಟು ಬಿಸಿ ಮಾಡ್ತೀನಿ ರೆಡಿ ಅಷ್ಟೇ ಫುಡ್ ಅಲ್ಲಿ ಯಾವ್ದು ಇಷ್ಟ ಬಾಳ ಮ್ಯಾಗಿ ಮತ್ತೆ ಸಮಾಯಿಲಿ ಪೊಟ್ಯಾಟೋ ವೆಜಿಟೇಬಲ್ ನಾನ್ ವೆಜಿಟೇಬಲ್ ಎರಡು ಎರಡೂ ನಾನ್ ವೆಜ್ ಅಲ್ಲಿ ಏನಿಷ್ಟ ಕಬಾಬ್ ಹೌದಾ ಅದು ಮಾಡಕ್ ಬರುತ್ತಾ ಅಮ್ಮ ಕಲಿಸಿಲ್ವಾ ಇಲ್ಲ ಅಮ್ಮ ಕಲಿಸಿಲ್ಲ ಕಬಾಬ್ ಮತ್ತೆ ಚಿಕನ್ ಲಿಪ ಇಷ್ಟೆಲ್ಲ ನೀನು ಪಟ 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 ಮಾತಾಡ್ತೀಯಲ್ಲ ಹೇಗದು ಹಾಗೆ ಸರ್ ದೇವರು ಕೊಟ್ಟಂತ ವಾಯ್ಸ್ ಅದು ವಾವ್ ನಿನ್ ಡೇಟ್ ಆಫ್ ಬರ್ತ್ ಏನು ನಂದಾ 2018 ಹೌದಾ ಡೇಟ್

వారడేట్స్టేషనరి <laughs> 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 ಟಾಯ್ಸ್ ಇಷ್ಟ ಟಾಯ್ಸ್ ಅಲ್ಲಿ ಕಿಚನ್ ಸೆಟ್ ಇಷ್ಟ ಕಿಚನ್ ಸೆಟ್ ಮತ್ತೆ ಸ್ಟೇಷನರಿ ಇಲ್ಲಿ ಡ್ರಾಯಿಂಗ್ ಐಟಮ್ಸ್ ಇಷ್ಟ ಮತ್ತೆ ನನ್ನ ಮನೆಯಲ್ಲಿ ಒಂದು ಟೆಂಟ್ ಹೌಸ್ ಬೇಕು ನನಗೆ ಗಿಫ್ಟ್ಸ್ ಅಲ್ಲಿ ಹೌದಾ ಸರಿ ಬರುತ್ತೆ ಬಿಡು ನಿನ್ನ ಮನೆಗೆ ಬಂದೆ ಬರುತ್ತೆ ಈಗ ನಿಮ್ಮ ಅಮ್ಮನ ಮಾತಾಡ್ಸೋಣ ಮೇಡಮ್ ಹೇಗಿದ್ರಿ ನಿಮ್ಮ ಹೆಸರೇನು